ಇಂಕ ಏರನ್ನು ಕೂಡಲೇ ತನಿಖೆ ಮಲ್ಪೊಡು ಬಾಲೆ ಎನ್ನ ಬಾಲೆ ಕೂಡಲೇ ತನಿಖೆ ಮಲ್ಪೊಡು.
ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂಥ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು.
ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಮಕ್ಕಳನ್ನು ಹೇಗೆ ಮದ್ರಸೆ ಕಳಿಸಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು?
ಒಂದು ಒಳ್ಳೆಯ ಸದ್ಗುಣವಂತ, ಯಾವುದೇ ಗಲಾಟೆ ಗಲಭೆಗಳಿಗೆ ಹೋಗದಂತಹ ಒಂದು ಉನ್ನತ ಸ್ವಭಾವ ಇರುವಂತಹ ವ್ಯಕ್ತಿ.
ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ.
ಎನ್ನ ಮಗೆ ಎಂಕ್ ಪೋಪುನ ಒರಿ ಆಯನೆ ಬೇತೆ ಪೋಪುನ ಗತಿ ಇಜ್ಜಿ ಎಂಕ್.
ಚಿಕ್ಕ ಮಕ್ಕಳು, ಒಂದು ಒಂದು ವರ್ಷ, ಒಂದು ಎರಡು ವರ್ಷ ಚಿಕ್ಕ ಮಗು, ನಮಗೆ ಯಾರೂ ಇಲ್ಲ. ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು.
ಮುಲ್ಪ ಪೋತುಂಡು ಬಾಲೆ ಪಿರ ಪೋತಿನ ಬಾಲೆ ಬೈದಿನ ಇಜ್ಜಿ. ಇಂಕ ಏರನ್ನು ಕೂಡಲೇ ತನಿಖೆ ಮಲ್ಪೊಡು ಬಾಲೆ ಎನ್ನ ಬಾಲೆ ಕೂಡಲೇ ತನಿಖೆ ಮಲ್ಪೊಡು. ಕೆರ್ನೇನ್ ಕೆರಳಿ ಕೆರ್ನೇನ್ ಕೆರಳಿ ಎನ್ನ ಮಗೆ ಎಂಕ್ ಪೋಪುನ ಒರಿ ಆಯನೆ ಬೇತೆ ಪೋಪುನ ಗತಿ ಇಜ್ಜಿ ಎಂಕ್. ಎಂಕ್ ಎಂಕ್ ರಡ್ಡ್ ಜನ ಬಸ್ಸಾಜಿ ಕಂಡನಿ ಬರ್ದು ಬೇತೆ ಪಾತ್ರೆ ದಾದ ಇಜ್ಜಿ ಸ್ವಾಮಿ ಎಂದಾದ ಆತನ.
ಯಾರು ಇಲ್ಲ, ನಂಗೆ ಕಷ್ಟ ಚೊಮ್ಮೆ ನಂಗೆ ಇದು ನ್ಯಾಯ ಕಿಟ್ಟು ಇದಕ್ಕೆ ನಂಗೆ ಇದಕ್ಕೆ ಅಂದ್ರೆ ಹಂಗೆ ತಿರುಕಾಟು ನಂಗೆ ಚೊಮ್ಮೆ ಕಷ್ಟ ತುಳು ನಂಗೆ ಆರು ಇಲ್ಲ. ನಂಗೆ ಸಹಾಯ ಹಾಕೋರು ನಂಗೆ ಕಿರೋಡು ಧರ್ಮತ್ತಿಗೆ ಎತ್ತು ಕೆಟ್ಟಿಯಾರು ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಯಾರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಪ್ರತಿಫಲ. ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂಥ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂಥ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗಲೇಬೇಕು, ಯಾರಾದರೂ ಆಗಲಿ ಅವರಿಗೆ ಸಿಗಲೇಬೇಕು. ಚಿಕ್ಕ ಮಕ್ಕಳು, ಒಂದು ಒಂದು ವರ್ಷ, ಒಂದು ಎರಡು ವರ್ಷ ಚಿಕ್ಕ ಮಗು, ನಮಗೆ ಯಾರೂ ಇಲ್ಲ. ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು.
ಹೆಸರು ಮೊಹಮ್ಮದ್ ಅಲಿ ಅಂತ. ನನ್ನ ಭಾವನ ಮಗಳನ್ನು ಇವರು ಮದುವೆ ಆಗಿದ್ದಾರೆ. ತುಂಬ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರದ್ದು ಇವರೇ. ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ. ಇವರೇ ಅದಕ್ಕೆಲ್ಲ ರೆಡಿಯಾಗಿದ್ದು. ಈ ಮನೆ ಕೂಡ ಅವರಿಂದಲೇ ಅದು ಕೆಲಸ ಆಗಬೇಕಿತ್ತು. ಸ್ವಂತ ಗೆಳೆಯರೇ ಕರೆದು ಹೋಗಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ರು. ಅಲ್ಲಿಗೆ ಫೋನ್ ಬಂತೇನೆ ಹೇಳಿ ಅವರನ್ನು ಅಲ್ಲಿ ಕಳಿಸಿ ಇವರಲ್ಲಿಗೆ ಹೋಗಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಹೀಗೆ ಆದರೆ ನಾವು ಹೇಗೆ ಬದುಕಬೇಕು? ಇವರಲ್ಲಿ ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಮಕ್ಕಳನ್ನು ಹೇಗೆ ಮದ್ರಸೆ ಕಳಿಸಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು? ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷೆಯನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ನಡ್ ಮಾಡಿಕೊಡಬೇಕು. ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬ ಭರವಸೆ ಇದೆ. ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ. ನಾವು ಇಷ್ಟರ ತನಕ ಯಾವುದೇ ಒಂದು ಹಿತಘಟನೆಗೆ ನಾವು ಕೈ ಹಾಕಲಿಲ್ಲ. ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ. ಸಣ್ಣ ಸಣ್ಣ ಎರಡು ಮಕ್ಕಳಿದ ಇದ್ದಾರೆ. ಈ ಮಕ್ಕಳಿಗೆ ಕಲಿಸಬೇಕು. ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗಬೇಕು. ಮುದುಕರಾದ ತಂದೆ ತಾಯಿ ಇರೋದು. ಕಳೆದ ಕೊರೋನಾ ಕೊರೋನಾ ಸಮಯದಲ್ಲಿ ತಾಯಿ ಮರಣಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ. ಅವರು ಬದುಕಿದ್ದು ತುಂಬ ಕಷ್ಟದಲ್ಲಿ, ತುಂಬ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಿಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ನೀವು. ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು. ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ.
ಇಪ್ಪತ್ತೊಂದು ವರ್ಷಗಳಿಂದ ಇಲ್ಲಿ ನಾನು ಮದ್ರಸದ ಅಧ್ಯಾಪಕ ಹಾಗೂ ಖತೀಬಾಗಿ ಸೇವೆ ಸಲ್ಲಿಸುತ್ತಿದ್ದೆ. ಈ ಅಬ್ದುಲ್ ರಹಮಾನ್ ಎಂಬ ಯುವಕ ನನ್ನ ಬಳಿ ಮದ್ರಸದಲ್ಲಿ ಕಲಿತವನಾಗಿದ್ದಾನೆ. ಒಂದು ಒಳ್ಳೆಯ ಸದ್ಗುಣವಂತ, ಯಾವುದೇ ಗಲಾಟೆ ಗಲಭೆಗಳಿಗೆ ಹೋಗದಂತಹ ಒಂದು ಉನ್ನತ ಸ್ವಭಾವ ಇರುವಂಥ ವ್ಯಕ್ತಿ. ಕರಾವಳಿಯಲ್ಲಿ ಇಂತಹ ಹಲವಾರು ಹತ್ಯೆಗಳು ನಡೆಯುತ್ತಾ ಇದೆ. ಒಂದೊಂದು ಹತ್ಯೆಗಳು ನಡೆಯುವಾಗಲೂ ಅವರ ಕುಟುಂಬಸ್ಥರು, ಪ್ರತ್ಯೇಕವಾಗಿ ಅವರ ತಂದೆ ತಾಯಿಯರ ಆ ದುಃಖವನ್ನು ಕಾಣುವಾಗ ತುಂಬ ಬೇಸರವಾಗುತ್ತದೆ. ಈ ಹತ್ಯೆಗಳು ಖಂಡಿತವಾಗಿಯೂ ಕರಾವಳಿಯಲ್ಲಿ ಕೊನೆಯಾಗಬೇಕು. ಇಲ್ಲಿ ಶಾಂತಿ ಸಾಮರಸ್ಯ ನೆಲೆಗೊಳ್ಳಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ಕಾರ್ಯಗಳನ್ನು ಸರ್ಕಾರ ನಿರ್ವಹಿಸಬೇಕೆಂಬ ಎಂಬುದಾಗಿದೆ ನಮ್ಮ ಒತ್ತಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.